ನಮ್ಮ ನಡೆ ಸತ್ಯದ ಕಡೆ ಹೌದು ಖಂಡಿತವಾಗಿ ಶೋಷಿತ ಸಮಾಜದವರು ಬೇರೆ ಬೇರೆ ಸರ್ಕಾರದವರು ಎಸ್ಟಿ ಸಮುದಾಯಕ್ಕೆ ಸೇರ್ಬೇಕಂತ ಬಾಧಿನ ಬೇಡಿಕೆ ಇದೆ ಸೊ ಖಂಡಿತವಾಗಿ ನಾವು ಅದನ್ನ ಅದರ ಪರವಾಗಿ ನಾವು ಮುಂದಿನ ಸೆಷನ್ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಾರ್ಕಿ ಅವರು ಸಿಎಂ ಸಮುದಾಯದ ಜನರು ಅಂದ್ರೆ ವಾಲ್ಮೀಕಿ ಸಮುದಾಯದ ಜನರು ಎಲ್ಲರೂ ಸಹ ಹೌದು ವಾಲ್ಮೀಕಿ ಸಮುದಾಯ ಅಲ್ಲ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಂಬಲಿ ಸಮಾವೇಶ ಸಮಾಜ ಈ ಸಮಾಜದ ಮಗಳಾಗಿ ಹೆಮ್ಮೆ ಇದೆ ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ನ ಕೆಲಸವನ್ನು ಮಾಡ್ಬೇಕಾಗುತ್ತೆ ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಭರವಸೆನ ಕೊಟ್ಟಿದ್ದೀನಿ ನಾನು ಸೊ ಮುಂದಿನ ನಿರ್ಮಾಣಗಳಲ್ಲಿ ಖಂಡಿತವಾಗಿ ಅವ್ರದ್ದೇನ ಮನವಿಗಳಿವೆ ಸೊ ನಾನು ಖಂಡಿತವಾಗಿ ಮಾಡ್ತೀನಿ ಕ್ಯಾಂಪೇನ್ ಅದ್ ಐದು ವರ್ಷ ಏಳು ವರ್ಷದಿಂದ ನಡೀತಾ ಇದೆ ಸೊ ನೋಡೋಣ ಟೈಮ್ ಸಂದರ್ಭ ಬಂದಾಗ ಅದು ತಂದೆಯವರು ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಬೆಟ್ಟಕ್ಕೆ ಎಲ್ಲ ರಾಹುಲ್ ಗಾಂಧೀಜಿ ಅವರು ಆಯ್ತು ಸರ್ಗೆ ಸರ್ ಅವರು ಆಯ್ತು ಯಾವಾಗ್ಲೂ ರೆಗ್ಯುಲರ್ ಮೀಟ್ ಆಗ್ ಆಗ್ತಿರ್ತಾರೆ ಡೆಲ್ಲಿ ಇಲ್ಲಿಲ್ಲ ಈಗ ಮೊನ್ನೆ ನಡೆದಂತ ಏನ್ ಇದಿತ್ತೆ ಡಿಸೆಂಬರ್ ಅಲ್ಲಿ ಏನೋ ರಿಪೋರ್ಟ್ ಕೊಡ್ತೀನಿ ಅಂದಿದಾರಲ್ಲ ಸೊ ನೋಡೋಣ ಆ ಬೇಸಿಸ್ ಮೇಲೆ mundi na addition to ko ng senior leaders. Thank you. Yeah, so.